ನಮಸ್ಕಾರ ರೀಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾವು ಇಲ್ಲಿ ನೋಡ್ರಿ ಬೀಗರೂರಾಗ ಹುಟ್ಟದಟ್ಟಿ ಮಾಡಕ್ಕೆ ಬಂದಿದ್ದಿಲ್ಲ ಮೊಮ್ಮಗಳಿಗೆ. ಅವರ ಊರಿನಾಗ ನೋಡ್ರಿ ಬೆಳಗ್ಗೆ ಎದ್ದೇವಿ. ಅವ್ರ ಸುತ್ತಮುತ್ತ ಹೊಲದ ಸುತ್ತಮುತ್ತ ಹೆಂಗೆ ವಾತಾವರಣ ಐತಿ ಅಂತೇಳಿ ನಮ್ಮ ನಿಮ್ಗೆ ತೋರ್ಸಾತೀನಿ, ನೋಡ್ಬೋದು. ಇವಾಗ ಅವರು ಎಮ್ಮೆ ಅದಾವು. ಅವ್ರ ಆಳ್ ಮನುಷ್ಯ ಸುನೀಲ್ ಅಂಥೇಳಿ ಅವ ಏನು ಮಾಡತ್ತಾನಂದ್ರೆ ಹಾಲು ಹಿಂಡತಾನೋ. ಆಕಿ ಅವ್ನ ಹೆಂಡತಿ ನೋಡ್ರಿ ಹಾಲು ಹಿಂಡತಾನೋ. ಅದನ್ನು ನಿಮ್ಗೆ ಕ್ಲಿಪ್ ತೋರ್ಸಾತೀನಿ. ಅವರ ಕೊಂಡ ಹಾಲು ಉಣ್ಣಂಗಿಲ್ಲ, ಇವನ ಮನೆ ಹಾಲು ಉಣ್ಣಾಕತ್ತೇಳಿ ಎಮ್ಮೆ ಕಟ್ಟ್ಯಾರು. ಎಮ್ಮೆ ಮತ್ತು ಹೊಲದ ನೋಡಾಕತ್ತೇಳಿ ಸುನೀಲನ ಇಟ್ಕೊಂಡಾರ ನೋಡ್ರಿ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೋಡಾಕ ಭಾಳ ಅಂದ್ರೆ ಭಾಳ ಪ್ರೀತಿ ಬತ್ತು ನೋಡ್ರಿ. ಯಾಕಪ್ಪ ಅಂದ್ರೆ ಸುತ್ತಮುತ್ತನೂ ಹೊಲಗಳು ಮತ್ತು ಮಂಜು ಇದ್ದಿದ್ದಂಥ ವಾತಾವರಣ. ನಮ್ಮಲ್ಲಿ ಮುಂಜಾನೆ ಎದ್ದ ತಕ್ಷಣ ಸುತ್ತಮುತ್ತಲು ಬಿಲ್ಡಿಂಗ್ಗಳು ಕಾಣ್ತಿರ್ತಾವು. ಆದ್ರೆ ಇಲ್ಲಿ ಹಂಗಿದ್ದಿರ್ಲಿಲ್ಲ ನೋಡ್ರಿ. ಹಚ್ಚ ಹಸಿರು ಅಂದ್ರೆ ಹಚ್ಚ ಹಸಿರು, ಎಲ್ಲ ಸುತ್ತಮುತ್ತಲು ಕಬ್ಬು, ಹಣ್ಣಿನ ಗಿಡಗಳು ಇವನ್ನೆಲ್ಲ ನೋಡಾಕ ಸಿಕ್ಕು ನೋಡ್ರಿ. ಹೊಲಗಳ್ನ್ಯಾಗ ಮನೆ ಇದ್ರೆ ಅವರು ಎಲ್ಲ ಹಿಂಗೆ ಇರ್ತಾವೆ ನೋಡ್ರಿ. ಯಾರ್ಯಾರು ಹೊಲ್ದಾಗ ಮನೆ ಅದಲ್ಲ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಯಾರು ಹೊಲಗಳನ್ನು ಅದಾವಂಥೇಳಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ಬೋದು. ಇವಾಗ ನೋಡ್ರಿ ಎಲ್ಲರೂ ನಾಷ್ಟ ಮಾಡತ್ತಾರು.
ಮಂಜ, ಸಂಜೆ, ಶ್ರೇಯ.
ನಮ್ಮ ಗುಂಡಿ ಅವರಪ್ಪ ಬರ್ತಡೇಕ ಇವನ ಬುಕ್ಸ್ ಕೊಟ್ಟಾನತ್ತ, ಅವ್ನು ನಮಗೆಲ್ಲ ತೋರಿಸಿ ಓದಾಕತ್ತಿದ್ದಳು ನೋಡ್ರಿ. ಅದನ್ನು ಒಂದು ವಿಡಿಯೋ ಕ್ಲಿಪ್ ತೊಗೊಂಡೇನು ನೋಡ್ರಿ.
Two broccoli, 3 fish, 4 bird, 5 chair, 5 penguin.
ಬರ್ರಿ, ಇವಾಗ ಏನೈತ್ಲ ಕೂಡಲ ಸಂಗಮಕ್ಕೆ ಹೊಂಟೇವಿ ನೋಡು. ಕೂಡಲ ಸಂಗಮಕ್ಕೆ ಹೋಗಿ ಅಲ್ಲಿ ನಿಮ್ಗೆ ಕೂಡಲ ಸಂಗಮದ ಪೂರ್ತಿ ವಿಡಿಯೋ ತೋರಿಸ್ತೇನೆ, ಬರ್ರಿ.
ಏನ್ ಗಣಪತಿ ಮಾಮ ಪ್ರಾಕ್ಟೀಸ್ ಮಾಡ್ಯಾನ ಯವ್ವ.
ನಮ್ಮ ಅಕ್ಕ, ನಮ್ಮ ಮಗಳು, ನಮ್ಮ ತಂಗಿ,
ನೋಡಕ. ಹಾ.
ಎಲ್ಲರೂ ಸೇರ್ಕೊಂಡು ಹೊಂಟೇವಿ ನೋಡ್ರಿ. ವಾತಾವರಣ ಅಂತಿ ಭಾರಿ ಅಂದ್ರೆ ಭಾರಿ ಮಸ್ತ್ ಇತ್ತು ನೋಡ್ರಿ. ಇಲ್ಲಿ ದಾರಿ ಒಳಗೆ ಹೋಗ್ಕ ಮೊದಲ ಯಲಗೂರೇಶ್ವರ ದೇವಸ್ಥಾನ ಐತಿ.
ಯಾವ್ದು ಬೇಕಾದ್ ಕಟ್ರಿ ದೇವ್ರ ದಾರ.
ಅಲ್ಲಿ ಯಲಗೂರೇಶ್ವರ ದೇವಸ್ಥಾನದ ದರ್ಶನ ಮಾಡ್ಕೊಂಡು ನೋಡ್ರಿ.
ಏ ಮೊನ್ನೆ ತಗೊಂಡಿಲ್ಲ ಶಿರಡ್ಯಾಗ ಕಡ್ಗ.
ಇವ ನಮ್ಮ ಅಳಿಯ ಸಂತೋಷ, ಆಕೆ ನಮ್ಮ ಅಶಕ್ಕ, ಈಕೆ ನಮ್ಮ ಮಗಳು ನೋಡ್ರಿ. ಈಕಿನ ನಮ್ಮ ಸಂತೋಷಕ್ಕೆ ಕೊಟ್ಟಿದ್ದು. ಈಕೆ ನಮ್ಮ ದೊಡ್ಡ ಅಕ್ಕ, ನಮ್ಮ ಶ್ರೇಯ, ನಮ್ಮ ತಮ್ಮನ ಮಗಳು, ಎಲ್ಲರೂ ನಮ್ಮವ್ವ ಎಲ್ಲರೂ ಸೇರ್ಕೊಂಡು ಯಲಗೂರೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹನುಮಪ್ಪನ ದರ್ಶನ ಮಾಡ್ಕೊಂಡು ಮುಂದೆ ನಮ್ಮ ಪ್ರಯಾಣ ಬೆಳೆಸ್ತೇವೆ ನೋಡ್ರಿ ಕೂಡಲ ಸಂಗಮಕ್ಕೆ. ನೀವು ಯಾರ್ಯಾರು ಯಲಗೂರೇಶ್ವರ ದೇವಸ್ಥಾನ ನೋಡಿಲ್ಲ ಅವರು ಬಂದು ದರ್ಶನ ಪಡ್ಕೋಬೋದು. ಯಾರ್ಯಾರ ದರ್ಶನ ಮಾಡಿರಲ್ಲ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸ್ಬೋದು. ಇಲ್ಲಪ್ಪ ಅಂದ್ರೆ ಯಾರು ಹೋಗಿಲ್ಲ ಅವರಿಗೆಲ್ಲ ನೀವು ಈ ವಿಡಿಯೋ ಶೇರ್ ಮಾಡಿ ಅವ್ರಿಗೂ ಯಲಗೂರೇಶ್ವರ ದೇವಸ್ಥಾನ ದರ್ಶನ ಮಾಡ್ಕೋಕ ಅವಕಾಶ ಮಾಡಿಕೊಡ್ರಿಪ್ಪ. ಇದು ಗೋಪಾಳತ್ ನೋಡ್ರಿ. ಈ ಗೋಪಾಳಕ್ಕ ದಕ್ಷಿಣ ಹಾಕ್ಬೇಕಂತೇಳಿ ಹೇಳತ್ತಿದ್ರು. ಅದಕ್ಕೆ ದಕ್ಷಿಣ ಹಾಕಿ ಮುಂದೆ ನಾವು ಕೂಡಲ ಸಂಗಮಕ್ಕೆ ಹೋದೆವು ನೋಡ್ರಿ. ಇಲ್ಲಿ ಕೂಡಲ ಸಂಗಮಕ್ಕೆ ಬಂದು ಅಲ್ಲಿ ಬರೋದಕ್ಕಂದ್ರೆ ನಮ್ಮ ರಿಲೇಷನ್ನ ಸುನೀತಾ ಅದು ಭೇಟಿಯಾದರು, ಅವ್ರಿಗೂ ಭೇಟಿಯಾಗಿ ಮುಂದೆ ಹಂಗೆ ಹೊಂಟೇವಿ ನೋಡ್ರಿ.
ದೊಡ್ಡ ಅದಾವ ಚಕ್ಲಿ ಅವು.
ಚಕ್ಲಿ ಬಾ ಅಂದ್ರೆ ಮಸ್ತ್ ದೊಡ್ಡ ದೊಡ್ಡ ಚಕ್ಲಿ ಮಾಡಿದ್ರು. ಇಲ್ಲಿ ಎಲ್ಲ ಕೂಡಲ ಸಂಗಮಕ್ಕೆ ಅವರು ನಾವು ಕೂಡೇನ ಹೋದು ನೋಡ್ರಿ ಒಳಗೆ. ಇದ ಮೇನ್ ಎಂಟ್ರೆನ್ಸ, ಇಲ್ಲಿಂದ ಹೋಗೋದು ನೋಡ್ರಿ. ಇಲ್ಲಿ ನಮ್ಮ ಅಕ್ಕ ಅದು ಎಲ್ಲರೂ ಬರುತಕ ಅಂತೇಳಿ ನಿಂತ ದಾರಿ ನೋಡತ್ತಿದ್ರು ನೋಡ್ರಿ. ಅಂದ್ರೆ ನಮ್ಮ ಅಕ್ಕಿಲು ಸಿದ್ದು ಮಂಜು ಸ್ಕೂಟಿ ಮೇಲೆ ಬರಾತಿದ್ರಲ್ಲ, ಅವ್ರು ಇನ್ನೂ ಬಂದಿರಲಿಲ್ಲ, ಅದಕ್ಕೆ ಅವ್ರ ದಾರಿ ನೋಡತ್ತಿದ್ದು. ಅವ್ರು ಬಂದ ತಕ್ಷಣ ಎಲ್ಲರೂ ಕೂಡಿ ಮತ್ತು ಕೂಡಲ ಸಂಗಮೇಶ್ವರಂದ ದರ್ಶನಕ್ಕೆ ಹೋದು ನೋಡ್ರಿ. ಸೂಟಿ ಐತೆ ಅಂದ್ರು ಗದ್ಲಿತ್ತು ನೋಡ್ರಿ. ಎಷ್ಟು ಭಾಳ ಅಂದ್ರೆ ಭಾಳ ಗದ್ಲಿತ್ತು. ಅಂದರೂ ದರ್ಶನ ಆಯ್ತು. ದರ್ಶನ ಮಾಡ್ಕೊಂಡು ಬಂದು ನೋಡ್ರಿ. ನಾವು ಎಲ್ಲಿ ಹೋದರೂ ಈ ಥರ ಹೋಗ್ತೇವೆ ರೀ. ಯಾಕಪ್ಪ ಅಂದ್ರೆ ಅಷ್ಟ್ರು ಹೋದ್ವು ಅಂದ್ರೆ ಎಂಜಾಯ್ ಆಗ್ತತಿ, ಟೈಮ್ ಪಾಸು ಆಗ್ತತಿ, ಮತ್ತು ಮಜಾನೂ ಬರ್ತೈತೆ ರೀ ಟ್ರಿಪ್ಪಿಂದ. ಇಲ್ಪ ಒಬ್ಬೊಬ್ರು ಹೋದ್ವು ಅಂದ್ರೆ ಅದು ಮಜಾನೇ ಇರಂಗಿಲ್ಲ. ಅದಕ್ಕಾಗಿ ನಾವು ಎಲ್ಲಿ ಹೋದರೂ ಆದಷ್ಟು 5 ಮಂದಿ ಅಕ್ಕ ತಂಗಿಯರ್ದೇವಿ, ಇಬ್ಬರು ಅಣ್ಣನ ಒಬ್ಬಾಕಿ ಅಣ್ಣನ ಹೆಂಡತಿ, ಒಬ್ಬಾಕಿ ತಮ್ಮನ ಹೆಂಡತಿ ಅದಾಳು. ಅಷ್ಟ್ರು ಕೂಡೇನ ಹೋಗ್ತಿರ್ತೇವೆ. ಈ ಸಲ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ ಮಿಸ್ ಆದ್ರು. ಯಾಕಪ್ಪ ಅಂದ್ರೆ ಅವ್ರು ಒಂದು ತಿಂಗಳದ ಟ್ರಿಪ್ ತೊಗೊಂಡಾರು. ಅದಕ್ಕೆ ಅವ್ರು ಆ ಕಡೆ ಹೋಗಿರೋದ್ರಿಂದ ಅವ್ರು ಇಲ್ಲಿ ಬರೋಕ್ಕಾಗಲಿಲ್ಲ. ನಾವು ಅಷ್ಟೇ ಹೋದು. ಮತ್ತು ನಮ್ಮ ಅಣ್ಣ, ನಮ್ಮ ಸಿದ್ಧಾರ್ಥ, ನಮ್ಮ ಶೀನು ಅವರು ಬಂದಿರಲಿಲ್ಲ. ನಮ್ಮ ಸಿದ್ಧಾರ್ಥನ ಶಿರ್ತಾಡಿಗೆ ಸ್ಕೂಲ್ ಬಿಡಾತಿದ್ರು. ಅದಕ್ಕೆ ನಮ್ಮ ಅಣ್ಣ ಅಲ್ಲಿ ಹೋಗ್ಯಾನ. ನಾನು ಅವ ಮತ್ತು ಶೀನು ಸಿದ್ಧಾರ್ಥ ಮಿಸ್ ಆಗ್ಯಾರ ನೋಡ್ರಿ ಇದ್ರೊಳಗೆ. ಇಲ್ಲಿ ನೋಡ್ಬೋದು. ಇವಾಗ ನೋಡ್ರಿ, ಒಂದು ಸೈಡ ಮಲಪ್ರಭಾ ನದಿ ಐತಿ, ಒಂದು ಸೈಡ ಕೃಷ್ಣಾ ನದಿ ಐತಿ. ಅದನ್ನು ನಿಮಗೆ ನಾನು ತೋರಿಸ್ತೀನಿ. ಅವು ಎರಡು ಕೂಡಿ ಇವ ದೊಡ್ಡ ನದಿ ಕೂಡಲ ಸಂಗಮ ಆಗೈತಿ. ಅದಕ್ಕಾಗಿದ ಅದಕ್ಕೆ ನಿಮಗೆ ಅದನ್ನು ತೋರಿಸ್ತೀನಿ. ಈಗ ಮೊದಲು ಹೋಗಿ ದರ್ಶನ ಮಾಡ್ಕೊಂಬರೋನು ಬರ್ರಿ.
ನಡಿ ಸಾನು, ನಾವು ಅದೇವಿ ನಡಿ. ನಿಲ್ಲಿಸ್ರೆ ನಿಲ್, ಒಂದಿಟ್ಟು ಅಂಜಿಕ್ ಬರ್ತೈತಿ. ಏನಾತತ? ಹಿಡ್ದನ್ರಿ.
ಲಾಗ್ನೆ ತೋರಿಸ್ ಮುಂದೆ ಹೋಗ್ಲು ಮತ್ತೆ ಬಂದು ಇಲ್ಲಿ ನಮ್ಮ ಯಜಮಾನ್ರು ಇವ್ರ ನೋಡ್ರಿ, ನಮ್ಮ ರಿಲೇಷನ್ ಸುಜಾತ, ಸುಜಾತ ಮಕ್ಕಳು, ಸುನೀತಾ, ಸುನೀತಾ ಮಕ್ಕಳು, ನಮ್ಮ ಅತ್ತಿ, ನಮ್ಮ ಅತ್ತಿ ಮಕ್ಕಳು ಎಲ್ಲರೂ ಅವರು ಸೂಟಿಗೆ ಬಂದಿದ್ರಂತ ಫ್ಯಾಮಿಲಿ ಸಮೇತ ಅವರು ಟೂರ್ ಮಾಡತ್ತಾರೆ. ಬಂದ್ರು ನೋಡಿ ಸುನೀತಾ ನಮ್ಮ ಮನ್ಯಾಗ. ನಮ್ಮ ಆದಿ, ಸುನೀತಾನ ಮಗ ನೋಡ್ರಿ ಇವ. ಇವ್ರ ನಮ್ಮ ಅತ್ತಿ ಮಗಳು. ಇವರೆಲ್ಲ ಕೂಡ ಅವರು ಒಂದು ಫ್ಯಾಮ್ಲಿ ಗಾಡಿ ಮಾಡ್ಕೊಂಡು ಬಂದಿದ್ರು ನೋಡ್ರಿ ಟೂರಿಗೆ. ಆದರೂ ಇದು ಹೆಂಗಪ್ಪ ಆಯ್ತಂದ್ರೆ ಸುತ್ತಮುತ್ತಲು ಗೋಡಿಗೆನ ಸ್ಟೆಪ್ಸ್ ಬಂದಾವು, ನಡು ಮಾತ್ರ ಗ್ಯಾಪ್ ಐತಿ. ನಡು ಮಾತ್ರ ಬಸವಣ್ಣಂದ ಲಿಂಗ ಒಟ್ಟೈತಿ. ಲಿಂಗನ ಬಸವಣ್ಣ ಐಕ್ಯ ಆಗ್ಯಾನ ಅಂತಾರ ಕರೆ, ಆದ್ರೆ ಲಿಂಗ ಪೂಜೆ ಐತಿ ಅಲ್ಲಿ. ಆ ಲಿಂಗಕ್ಕನ ಪೂಜೆ ನಮಸ್ಕಾರ ಮಾಡ್ಕೊಂಡು ಬಂದು ನೋಡ್ರಿ. ಇಲ್ಲಿ ಹಾಡವ್ರ ಕುತ್ಕೊಂಡ ಬಸವಣ್ಣನು ಹಾಡುಗಳು ಹಾಡಿ ಅಲ್ಲಿ ಪ್ರಾರ್ಥನಾ ಸಲ್ಸಾತಿದ್ರು ನೋಡ್ರಿ.
ಎಲ್ಲ ಫೋಟೋ ತಗೋದು, ವಿಡಿಯೋ ಮಾಡ್ಕೋದು ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಮುಂದೆ ಒಂದು ಪ್ರಯಾಣ ಬೆಳೆಸಿದ್ದು. ಅದೇ ರೀತಿ ಪ್ರಯಾಣ ಮಾಡ್ಕೋತ ಮಾಡ್ಕೋತ ನಾವು ಏನು ಮಾಡಿದ್ವಿ ಅಂದ್ರೆ ಮತ್ತು ಬೀಗರೆಲ್ಲ ಅಡುಗೆ ಮಾಡಿದ್ರು, ಊಟ ಮಾಡ್ಕೊಂಡು ಊಟದ ಕ್ಲಿಪ್ಪ ಗ್ಯಾಪ್ ಆಗೈತಿ. ಊಟ ಮಾಡ್ಕೊಂಡು ಆಯರಿ ಮಾಡಿಸ್ಕೊಂಡು ನಮ್ಮ ಊರ ಕಡೆ ಪ್ರಯಾಣ ಬೆಳೆಸೀವಿ ನೋಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ಎಲ್ಲ ನಿಮ್ಗೆ ಗೊತ್ತಾಗ್ತೈತಿ. ವಿಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡಕ್ಕೆ ಹೋಗ್ಬೇಡ್ರಿ. ನಾವು ಮಾಡಿರುವಂಥ ವಿಡಿಯೋನ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿಪ್ಪ.
ಅಷ್ಟ ನಿಲ್ರಿ, ಅಷ್ಟ ನಿಲ್ರಿ, ವಿಡಿಯೋದಾಗ ಬರ್ತೀರಿ. ಎಲ್ಲಿ ಹೋದ್ರ ಸುಂತ ಮತ್ ನಿನ್ ಮಕ್ಳ ಹುಡುಗ?
ಹಾಯ್ ಓ ಅಂಕಲ್.
ಇಲ್ಲಿ ನೋಡ್ಬೋದು, ಇದು ಈ ಸೈಡ ಮಲಪ್ರಭಾ ನದಿ ಅಂತ ಹೇಳಿ ಐತ್ರಿ. ಆಮೇಲೆ ಈಚೆ ಕಡೆ ಏನೈತ್ಲ, ಈ ಸೈಡ ಕೃಷ್ಣಾ ನದಿ ಅಂತ ಐತಿ. ಇದ ನಡು ಬರೋ ದಾರಿ ರೀ. ಈ ಸೈಡ ಕೃಷ್ಣಾ ನದಿ. ಇವೆರಡು ಸೇರಿದಾಗನ ಎರಡು ಕೂಡಿರೋದಕ್ಕಾಗಿ ಕೂಡಲ ಸಂಗಮ ಅಂತ ಹೇಳಿ ಅದಕ್ಕೆ ಹೆಸರ ಬಂದೈತೆ ಅಂತಾರ್ರಿ. ನಿಮಗೆ ಏನಾದ್ರು ಬೇರೆ ಇದು ಎದಕ್ಕೆ ಕೂಡಲ ಸಂಗಮ ಅಂತ ಬಂದೈತೆ ಅಂತ ಗೊತ್ತಿದ್ರೆ ನಮಗೆ ತಿಳಿಸ್ಬೋದು. ನನಗಿಷ್ಟು ಗೊತ್ತಿತ್ತು, ಅದಕ್ಕೆ ನಾನು ನಿಮ್ಗೆ ಇದನ್ನಿಷ್ಟ ಹೇಳೇನಿ ನೋಡ್ರಿ. ಇವೆರಡು ಸೇರಿದಾಗ ಇಲ್ಲಿ ಕೂಡಲ ಸಂಗಮ ಆಗೈತಿ. ಮುಗಿಸ್ಕೊಂಡು ನಾವು ಹೊಂಟಿದ್ದು, ಮತ್ತೆ ಯಾವುದೋ ಸ್ಕೂಲಿನ ಹುಡುಗರ್ನ ಕರ್ಕೊಂಡು ಬಂದಿದ್ರು ನೋಡ್ರಿ ಇಲ್ಲಿ ಕೂಡಲ ಸಂಗಮದ ದರ್ಶನ ಮಾಡ್ಸಕ್ಕೆ.
ಅವು ಹುಡುಗರೆಲ್ಲ ಬಂದಿದ್ದು ನೋಡಿ. ಇವಾಗ ಫ್ಯಾಮ್ಲಿ ಎಲ್ಲ ಕೂಡಿ ಒಂದು ಫೋಟೋ ಆತು, ರೀಲ್ಸ್ ಆತು, ವಿಡಿಯೋ ಆತು ಎಲ್ಲ ಮಾಡಿಕೊಂಡು ಆಮೇಲೆ ಟೈಮ್ ಪಾಸಕ್ಕೆ ಚಕ್ಲಿಗಳ ದೊಡ್ಡ ದೊಡ್ಡ ಚಕ್ಲಿ ಇದ್ದು ಚಕ್ಲಿ ತೊಗೊಂಡು ಚಕ್ಲಿ ತಿನ್ಕೋತ ತಿನ್ಕೋತ ಮುಂದೆ ಹೋದ್ವು ನೋಡ್ರಿ. ಮುಂದೆ ಹೋಗೋದಕ್ಕೆ ಮಜ್ಜಿಗೆ ಇದ್ದು. ನಮ್ಮ ತಂಗಿ ಮೊದ್ಲು ಹೇಳಿದ್ದಳು, ಆ ಮಜ್ಜಿಗೆ ಹೋಗಿ ಮಜ್ಜಿಗೆ ಕುಡಿತೇವ ಇಲ್ಲೇ ಕುಂಡ್ರ ಅಂತೇಳಿ. ಆ ಹೆಣ್ಮಗಳು ಇದ್ರಿಕಿಲ್ಲ, ಮತ್ತು ಬೇರೆದವ್ರಿದ್ರು ನಮ್ಮ ಗುಂಡಿ ಚಕ್ಲಿ ತಿನ್ನತ್ತಾವ. ಮತ್ತು ನಾವೇನು ಮಾಡಿದ್ವಿ ಅಂದ್ರೆ ಬೇರೆ ಕಡೆ ಹೋಗಿ ಮಜ್ಜಿಗೆ ಕುಡ್ದು ಫುಲ್ಲ ಎಂಜಾಯ್ ಮಾಡಿ.
ಒಂದ ಕೊಡ್ರಿ ನಮ್ಗೆ, ಸಾನಿಕ್ ಕೊಡ್ರಿ.
ಮತ್ತು ಇನ್ನೊಂದು ಏನು ಅದ್ರ ಹೆಸರು ಗೊತ್ತಿಲ್ಲ, ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ.
ಗುಂಡಿ ನೀ
ಅಲ್ಲಿ ಹೋಗಿದ್ದು. ಇಲ್ಲಿ ಮತ್ತೊಂದು ವಿಚಿತ್ರವಾದದ್ದು, ಕಣ್ಣಾಗ ಹಳ್ಳದು ಬಿದ್ರೆ ಈ ಥರ ಹಳ್ಳಗಳು ತೆಗಿತಾರತ್ ನೋಡ್ರಿ. ಹಿಂಗೆ ಕಣ್ಣಾಗಿನೂ ಅದನ್ನ ಹಳ್ಳ ತೆಗ್ಸಾತಿದ್ರು. ಅದನ್ನು ವಿಡಿಯೋ ಕ್ಲಿಪ್ ನಾನು ನಿಮ್ಗೆ ತೋರ್ಸೇನಿ ನೋಡ್ರಿ.
ತೆಗಿ ತೆಗ್ದಿ.
ನಿಮ್ಮ ಸೈಡನು ಏನಾದರೂ ಹಿಂಗೆ ಹಳ್ಳ ಅದು ತೆಗಿಯೋರು ಇದ್ರಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಸರಿಯೋ ತಪ್ಪು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಬೋದು. ನಂಗೆ ಅಷ್ಟೊಂದು ಗೊತ್ತಿಲ್ಲ ಇದ್ರ ಐಡಿಯಾ. ಒಟ್ಟು ನಾವು ಸಣ್ಣಾಗಿದ್ದಾಗಿಂದ ನೋಡ್ತಿದ್ದು, ಇದು ಗಪ್ಪಾಗಿತ್ತು. ಈಗ ಮತ್ತೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಇಲ್ಲಿ ಮಜ್ಜಿಗೆ ಅವ್ರು ಕೂತಿದ್ರು. 10 ರೂಪಾಯಿಗೆ ಒಂದು ಗ್ಲಾಸ್ ಅತ್ತ ಮಸಾಲೆ ಮಜ್ಜಿಗೆ ಅಂತ ಹೇಳಿ ಕೊಡಾತಿದ್ರು. ಈ ಮಜ್ಜಿಗೆನ ಎಲ್ಲರೂ ಕುಡ್ದೇವು ನೋಡಿ.
ಹ್ಮ್ ಹ್ಮ್.
ಇವಾಗ ಇಲ್ಲಿ ಬಂದೇವ್ರಿ. ಇಲ್ಲಿ ಟಿಕೆಟ್ ತೊಗೊಂಡು ಹೋಗೋದೈತಿ. ಆದ್ರೆ ಇದು ಯಾವ ಪ್ಲೇಸ್ ಅಂತ ಅಷ್ಟೊಂದು ನನಗೆ ನೆನಪು ಉಳ್ದಿಲ್ಲ. ಅದಕ್ಕಾಗಿ ನೀವು ಯಾವ್ದತ್ತು ಹೇಳ್ಬೋದು. ಇಲ್ಲಿ ಮೂರ್ತಿ ಅದು ಚಂದ ಮಾಡಿದ್ರು. ಇದನ್ನು ನೋಡ್ಕೊಂಡು ನಾವು ಮುಂದೆ ಊರ ಕಡೆ ಹೊಂಟೇವು ನೋಡ್ರಿ. ಇವಾಗ ಇಲ್ಲಿ ಟಿಕೆಟ ನಮ್ಮ ಮನೆಯವ್ರು ತೆಗಿಸ್ತಾರತ್ತ. ನಾನು ನಮ್ಮ ಅಳಿಯ ಬ್ಯಾಡ್ರಿ ಅಂತ ಹೇಳಿ, ನಮ್ಮ ಸಿದ್ದು ವಿಡಿಯೋ ಮಾಡಬೇಡ ಅವಂಗ ಸಿಟ್ಟು. ಎಲ್ಲ ಮಜಾ ಅಂದ್ರೆ ಮಜಾ ನೋಡ್ರಿ.
ಯವ್ವ ಶರಣ.
ಈ ಥರ ಮೂರ್ತಿಗಳನ್ನು ಮಾಡಿ ಇಲ್ಲೆಲ್ಲ ಮಾಡಿದ್ರು. ಮತ್ತು ಅದೆಲ್ಲ ಚಂದ ಅನ್ಸಾತೈತ್ರಿ ನೋಡಾಕ ವಿಡಿಯೋ. ಅದಕ್ಕೆ ಒಂದು ವಿಡಿಯೋ ಕ್ಲಿಪ್ ತೊಗೊಂಡು ನಿಮ್ಗೆ ತೋರಿಸ್ಬೇಕಂತ ಹೇಳಿ ಲಾಗ್ನ್ಯಾಗ ಹಾಕೇನಿ ನೋಡ್ರಿ. ನಾ ಮಾಡಿರುವಂಥ ವಿಡಿಯೋ ಲಾಗ ಹೆಂಗಾತು ಏನಾತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವಾಗ ಏನೈತ್ರಲ್ಲ, ಬೀಗರ ಮನೆಗೆ ಊಟ ಮುಗಿಸ್ಕೊಂಡು ಅದ ಊಟದ ಕ್ಲಿಪ್ಪ ಬಂದಿಲ್ಲ, ಅದಕ್ಕಾಗಿ ಡೈರೆಕ್ಟ್ ಆಯರಿ ಮಾಡೋದನ್ನು ವಿಡಿಯೋ ಸ್ಟಾರ್ಟ್ ಮಾಡೇವಿ. ಗುಂಡಿಗೆ ಜ್ವರ ಬಂದು ಮಲಗಿ ಬಿಟ್ಟಿದ್ಲು. ಈಗ ಎಲ್ಲರಿಗೂ ಅವ್ರು ಅರಿಶಿನ ಕುಂಕುಮ ಕೊಟ್ಟು ಆಯರಿ ತಂದಿದ್ರು, ಆಯರಿ ಮಾಡತ್ತಿದ್ರು. ಆಯರಿ ಮಾಡಿಸ್ಕೊಂಡು ನಮ್ಮ ಗುಂಡಿ ಕತಿ ಹೇಳತ್ತಿದ್ರು ನೋಡಿ. ಆಕೆಗೆ ಆಟಗಿಗೆ ಡಾಕ್ಟ್ರ್ ಸಾಮಾನು ತಂದಿದ್ರತ್ತ. ಆ ಡಾಕ್ಟ್ರ್ ಎಲ್ಲ ಸಾಮಾನು ಯೂಸ್ ಮಾಡಿ ಅವ್ರ ದೊಡ್ಡಪ್ಪನ ಚೆಕಪ್ ಮಾಡೋದು ಎಲ್ಲ ಅವ್ರ ಅಜ್ಜಿ ಹೇಳತ್ತಿದ್ರು. ಅವ್ರ ಅಜ್ಜಿ ಬಾಯಲ್ಲೇ ಕೇಳ್ರಿ.
BP check ಮಾಡು ಇದ್ದು ಅದ್ರಾಗ ಪ್ಲಾಸ್ಟಿಕ್ನು ಅವು ತೊಗೊಂಡ್ರಿ. ತಗೊಂಡ ತಗೊಂಡ್ರಿ. ತಗೊಂಡ ಅದ ಮಕ್ಕೋ ಅಂತ ಮಕ್ಕೊಂಡ್ರಿ. ಅಕ್ಕಿ ಹಾಕೊಡು.
ಏನಾಗುತ್ತೆ?
ಅದೆಲ್ಲ ಏನ್ ಬೇಡ ಬಿಡ್ರಿ, ಸಾಕ್ ಬಿಡ ಅಷ್ಟೇ. ಎಲ್ಲಾನು ನಡು ಮಾಡಿಬಿಡ ಶಕ.
ಇವಾಗ ಏನೈತ್ರಲ್ಲ, ಊಟ ಆತು, ಆಯೇರಿ ಆತು, ಎಲ್ಲರಿಗೂ ಹೋಗಿ ಬರ್ತೇವೆ ಅಂತೇಳಿ ಎಲ್ಲರೂ ಗಾಡಿ ಹತ್ತತ್ತೀವಿ. ಇನ್ನು ನಾವು ಊರ ಕಡೆ ಹೊಂಟೇವಿ. ಮತ್ತು ಈ ನಾವು ಮಾಡಿರುವಂಥ ಲಾಗ ನಿಮಗೆ ಲೈಕ್ ಆಗಿತ್ತಪ್ಪ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತಿ ಮರಿಬ್ಯಾಡ್ರಿಪ್ಪ. ಮತ್ತೆ ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.